ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಇವತ್ತು ಪ್ರಜ್ವಲ್ ರೇವಣ್ಣ ಪ್ರಜ್ವಲ್ ರೇವಣ್ಣ ಇವತ್ತು ಅಪರಾಧಿ ಅಂತ ಈಗಾಗಲೇ ಕೋರ್ಟು ಶಿಕ್ಷೆಯನ್ನು ಕೊಟ್ಟಿದೆ. ಆತನಿಗೆ ಜೀವಾವಧಿಯನ್ನು ಶಿಕ್ಷೆಯನ್ನು ಕೊಟ್ಟಿದೆ. ಈಗಾಗಲೇ ಆತ ಸೆರೆಮನೆ ಸೆರೆಮನೆಯಲ್ಲಿ ವಾಸಿಯಾಗಿದ್ದಾನೆ, ಜೈಲನ್ನು ಸೇರಿದ್ದಾನೆ. ಯಾಕೆ ಸೇರಿದ್ದಾನೆ? ಇದು ಜಗಜ್ಜಾಗಿರುವಂಥ ಸತ್ಯ, ಇದು ಜಗಜ್ಜಾಹೀರವಾಗಿರುವಂಥ ಸತ್ಯ. ತನ್ನನ್ನು ತನ್ನ ಮನೆಯಲ್ಲಿ ಮನೆ ಕೆಲಸದವ್ರನ್ನ ತಮಗೆ ಶುದ್ಧವಾಗಿ ಕೆಲಸವನ್ನು ಮಾಡಿಕೊಟ್ಟು ಅವರು ಮನೆ ಒರೆಸಿ ನಮಗೆಲ್ಲವನ್ನು ವ್ಯವಸ್ಥೆಯನ್ನು ಮಾಡ್ತಾ ಇದ್ದವರು, ಅಡುಗೆ ಮಾಡಾಕ್ತಾ ಇದ್ದವರು, ಇಂಥ ಮನೆ ಕೆಲಸದವ್ರನ್ನ ಅತ್ಯಾಚಾರ ಮಾಡಿ ಆತ ಜೈಲು ಸೇರಿದ್ದಾನೆ. ಅದು ತನ್ನ ವಿಡಿಯೋ ತಾನೇ ಮಾಡಿಕೊಂಡು ಅದರಲ್ಲಿ ತಗಲಾಕೊಂಡು ಹಾಗೆ ಈಗಾಗಲೇ ಜೈಲು ಸೇರ್ಕೊಂಡಿದ್ದಾನೆ. ಆತ ಏನೋ ಜೈಲು ಸೇರ್ಕೊಂಡ, ಅದು ಯಾವ ಸಂದರ್ಭದಲ್ಲಿ ಯಾವ ಸಂದರ್ಭದಲ್ಲಿ ಇವೆಲ್ಲ ಬಂತು ಅನ್ನೋದು ಕೂಡ ಒಂದು ಮುಖ್ಯವಾದಂಥ ವಿಚಾರ. ಅದನ್ನು ನಾನು ಆಮೇಲೆ ಹೇಳ್ತೀನಿ. ಆದರೆ ಹೀಗೆ ಏನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಈತ ಎನ್ ಡಿ ಎ ಅಭ್ಯರ್ಥಿಯಾಗಿ ಹಾಸನವನ್ನು ಹಾಸನದ ಸಂಸದನಾಗಿ ಆಯ್ಕೆ ಆಗಬೇಕು ಅಂತ ಚುನಾವಣೆಗೆ ನಿಂತಿರ್ತಾನೆ. ಆ ಸಮಯದಲ್ಲಿ ಚುನಾವಣಾ ಸಂದರ್ಭದಲ್ಲಿ ಇವೆಲ್ಲವೂ ವೈರಲ್ ಆಗುತ್ತೆ, ಈತನ ವಿಡಿಯೋಗಳು ವೈರಲ್ ಆಗುತ್ತೆ. ಈ ಬಗ್ಗೆ ಈಗಾಗಲೇ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ. ಅಲ್ಲಿ ಪ್ರಮುಖವಾದ ಅಂಶ ಏನು ಅಂತಂದರೆ, ರಾಶಿ ರಾಶಿ ಪೆನ್ಡ್ರೈವ್ಗಳು, ಕೆ ಜಿ ಗಟ್ಟಲೆ ಪೆನ್ಡ್ರೈವ್ಗಳು ಇಡೀ ಹಾಸನದ ಆ ಒಂದು ಲೋಕಸಭಾ ಕ್ಷೇತ್ರದ ಎಲ್ಲ ಭಾಗಗಳಿಗೂ ಕೂಡ ಹಂಚಿಕೆಯನ್ನು ಮಾಡಿರ್ತಾರೆ. ಆ ಒಂದೊಂದು ಪೆನ್ಡ್ರೈವ್ಗಳಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಮಾಡಿದ್ದಂಥ ಎಲ್ಲ ಎಲ್ಲ ದೃಶ್ಯಗಳು, ಎಲ್ಲ ವಿಡಿಯೋಗಳು ಕೂಡ ಅದರಲ್ಲಿ ಇರುತ್ತೆ. ಅದನ್ನು ಇಡೀ ಮತದಾರರಿಗೆ ಹಂಚಿ ಏನೋ ಒಂದು ಜಾಗೃತಿಯನ್ನು ಮಾಡಿದ್ದಾರೆ. ನೋಡಿ, ಎಂಥ ಸಂಸದನ್ನು ಆಯ್ಕೆ ಮಾಡೋಕೆ ಹೋಗ್ತಾ ಇದ್ದೀರಿ ನೀವು, ಇವನು ಸಂಸದ ಆಗೋದಕ್ಕೆ ಲಾಯಕ್ಕಿದಾನ, ಇವನನ್ನು ಸೋಲಿಸಿ ಇಂಥ ನೀಚ ಇದ್ದಾನೆ ಅಂತೇಳಿ ಪೆನ್ಡ್ರೈವಲ್ಲಿ ಆ ಸತ್ಯವನ್ನು ಆಚೆ ಹಾಕಿದ್ದಾರೆ. ಇದೊಂದು ಷಡ್ಯಂತ್ರ, ಒಪ್ಕೊಳ್ಳೋಣ. ಆದರೆ ಇವತ್ತು ಪ್ರಜ್ವಲ್ ರೇವಣ್ಣ ಅಪರಾಧಿಯಾಗಿ ಜೈಲು ಸೇರಿದ್ದಾನೆ. ಅವನು ಮಾಡಿರುವಂಥ ಆರೋಪಗಳನ್ನು, ಅವ್ರು ಮಾಡಿರುವಂಥದ್ದು ತಪ್ಪುಗಳಿಗೆ ಶಿಕ್ಷೆಯನ್ನಾಗಿ ನ್ಯಾಯಾಲಯ ಕೊಟ್ಟಂಥ ಶಿಕ್ಷೆಯನ್ನು ತಲೆ ತಗ್ಗಿಸಿ ಜೈಲಿಗೆ ಹೋಗಿ ಆತ ಸೆರೆವಾಸಿಯಾಗಿದ್ದಾನೆ. ಆ ಮಾನ ಕಳೆದಿದ್ದಾರಲ್ಲ, ಆ ಮನೆ ಕೆಲಸದವ್ರದ್ದು, ಮತ್ತೊಬ್ಬರದ್ದು, ಮಗದೊಬ್ಬರದು. ಆ ವಿಡಿಯೋದಲ್ಲಿ ಎಷ್ಟೋ ಜನ ಮಹಿಳೆಯರಿದ್ದಾರೆ. ಅವರೆಲ್ಲರನ್ನ ಜನರಿಗೆ ಪರಿಚಯ ಮಾಡಿಸಿದ್ದ ಪೆನ್ ಡ್ರೈವ್ಗಳನ್ನ ಹಂಚಿದ್ರಲ್ಲ, ಆ ಹಂಚಿದ ಕೈ ಯಾರ್ದು? ಆ ಪೆನ್ ಡ್ರೈವ್ ಹಂಚಿದ್ ಯಾರು? ಆ ಪೆನ್ ಡ್ರೈವ್ಗಳು ಯಾರ್ಯಾರಿಗೋಗಿದೆ, ಯಾರ್ಯಾರು ಅದನ್ನು ಕಾಸಿಗೆ ಮಾರಿದ್ದಾರೆ, ಯಾರ್ಯಾರು ಅದನ್ನು ಕೊಂಡ್ಕೊಂಡಿದ್ದಾರೆ? ಆಯ್ತು, ಪ್ರಜ್ವಲ್ ರೇವಣ್ಣ ಅಪರಾಧಿ ಆಗಿದ್ದಾಯ್ತು, ಜೈಲ್ಗೆ ಹೋಗಿದ್ದಾಯ್ತು. ಈ ಇಡೀ ಊರಿಗೆಲ್ಲ ವಿಚಾರಗಳನ್ನು ಹಂಚಿಬಿಟ್ಟು ಆ ಹೆಣ್ಮಕ್ಳ ಮಾನವನ್ನು ತೆಗೆದ್ರಲ್ಲ, ಆ ಹೆಣ್ಮಕ್ಳ ಮಾನವನ್ನ ಬಿಚ್ಚಿಟ್ರಲ್ಲ, ಆ ಹೆಣ್ಮಕ್ಳ ಕತೆ ಏನು? ಆ ನೀಚರಿಗೆ, ಅವ್ರ ಮಾನ ತೆಗೆದವ್ರಿಗೆ, ಆ ಮನೆ ಹಾಳರಿಗೆ ಶಿಕ್ಷೆ ಆಗ್ಬೇಕೋ ಬೇಡ?
ಖಂಡಿತ ಶಿಕ್ಷೆ ಆಗಲೇಬೇಕು. ಅದು ಪ್ರಜ್ವಲ್ ರೇವಣ್ಣಗಿಂತ ಘೋರವಾದ ಶಿಕ್ಷೆ ಆಗಬೇಕು. ಅದು ಯಾರಾದರೂ ಆಗಿರಲಿ, ಇದು ಯಾರ ಪರವಾದಂಥದ್ದಲ್ಲ. ನೋಡಿ, ಮನೆಯ ಹೆಣ್ಣಿನ ಮನೆತನದ ಮಾನವನ್ನು ತೆಗೆದಂಥವ್ರಿಗೆ ಶಿಕ್ಷೆ ಆಗಲೇಬೇಕು. ಇಲ್ಲದೆ ಹೋದರೆ ಇದಕ್ಕೆ ಅರ್ಥ ಇದಕ್ಕೆ ನಿಜವಾಗೂ ಅರ್ಥ ಇರೋದಿಲ್ಲ. ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ದಾನೆ, ಅದಕ್ಕೆ ಶಿಕ್ಷೆ ಅನುಭವಿಸ್ತಾ ಇದ್ದಾನೆ. ಆ ತಪ್ಪು ಮಾಡಿದ್ದನ್ನು ಹರಡಿ ಹಬ್ಬಿ ಪ್ರಚಾರ ಮಾಡಿ ಇವ್ರು ಸಾಧಿಸಿದ್ದಾದ್ರೆ ಏನು? ಆ ಹೆಣ್ಮಕ್ಳ ಜೀವನ, ಹೆಣ್ಮಕ್ಳ ಮಾನ, ತನ್ನ ತಾಯಿ, ತನ್ನ ಅಕ್ಕ, ತನ್ನ ತಂಗಿ ಈ ಥರ ಎಲ್ಲ ನಡ್ಕೊಂಡಿದ್ದಾರೆ ಅನ್ನುವಂಥ ಆ ಒಂದು ಮನೆಗಳಲ್ಲಿ ಆ ಗಂಡಸರು, ಆ ಮನೆ ಆ ಮನೆಯವರು, ಆ ಕುಟುಂಬಸ್ಥರು ಎಷ್ಟು ನೋವು ಸಿಕ್ಕಿರೋದಿಲ್ಲ, ಎಷ್ಟು ತಲೆ ತಗ್ಗಿಸಿ ನಡಿಬೇಕಾಗಿತ್ತೆ, ಸಮಾಜದಲ್ಲಿ ಅವ್ರ ಮರ್ಯಾದೆ ಏನಾಗುತ್ತೆ, ಇವೆಲ್ಲವನ್ನ ತಮ್ಮ ಲಾಭಿಯನ್ನಾಗಿ ಮಾಡಿಕೊಂಡು ತಾವು ಗೆದ್ದಿದ್ದಾಯಿತು, ತಮ್ಮ ಗೆಲುವಾಯಿತು ಅಂತ ಎಲ್ಲಾದರೂ ರಾಜಕಾರಣ ನಡೆಸಿದಾರಾ? ಈ ರಾಜಕೀಯನೇ ಆಗಿದ್ರೆ ಅದನ್ನು ಮಾಡಿದವ್ರು ಯಾರು? ಈ ಪೆನ್ ಡ್ರೈವ್ ಹಂಚಿದ್ದು ಒಂದು ರಾಜಕೀಯ ಗೆಲುವಿಗೆ ಅನ್ನೋದಾದ್ರೆ, ಹಾಗಾದ್ರೆ ಆ ಗೆಲುವಿನಿಂದ ಇತ್ತ ಈ ಪೆನ್ ಡ್ರೈವು? ಯಾರು ಹಂಚಿದ್ರು ಇದನ್ನ? ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಎಸ್ ಐ ಟಿ ತನಿಖೆ ಕೂಡ ಈ ನಿಟ್ಟಿನಲ್ಲಿ ನಡೀತಾ ಇದೆ. ಇನ್ನು ಬೇಗ ಬೇಗನೆ ಅದು ಕೂಡ ಒಂದು ಪ್ರಗತಿಗೆ ಬಂದು ಯಾರು ಇದನ್ನು ಮಾಡಿದ್ದಾರೆ ಅವರಿಗೆ ಖಂಡಿತ ಶಿಕ್ಷೆ ಆಗಬೇಕು. ಆ ಹೆಣ್ಮಕ್ಳಿಗೆ ಈ ಮೂಲಕ ನ್ಯಾಯ ಕೊಡಬೇಕು. ಇಂಥದ್ದೇನಾದರೂ ಬಂದರೆ, ಒಂದು ವಿಷಯ ಈ ಥರದ್ದೇನಾದರೂ ಹೊರಗಡೆ ಬಂದರೆ ಅದನ್ನು ಒಂದು ಗಂಭೀರಕರ ವಿಷಯವನ್ನಾಗಿ ಮಾಡಿ ಇದನ್ನು ಸೈಬರ್ ಪೊಲೀಸವರು ಕಂಪ್ಲೇಂಟ್ ಕೊಡುವಂಥದ್ದನ್ನು ಏನಾದರೂ ಮಾಡಬೇಕಾಗಿತ್ತು ವಿನಃ ಅದನ್ನು ಹರಡಿ ಹಬ್ಬಿ ಅವ್ರ ಮಾನ ತೆಗೆಯೋ ಕೆಲಸ ಮಾಡಬಾರ್ದಾಗಿತ್ತು. ಅವನನ್ನು ಹಿಡ್ಕ ಹಿಡ್ಕೊಳಕ್ಕೆ ಹೋಗಿ ಇನ್ಯಾರ್ದು ಬಿಚ್ಚಿಟ್ರಲ್ಲ ಇವ್ರ ಮಾನ ಮರ್ಯಾದಿನ, ಇವರೆಂಥ ಮರ್ಯಾದಸ್ಥರು ಅಲ್ವಾ? ಅಲ್ವಾ ಸ್ನೇಹಿತರೆ, ಅವ್ರಿಗೆ ಶಿಕ್ಷೆ ಆಗಬೇಕು ಬೇಡವೋ? ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ದಯಮಾಡಿ ನೀವು ಕಮೆಂಟ್ ಮಾಡಿ, ಇಂಥವ್ರಿಗೆ ಶಿಕ್ಷೆ ಆಗಬೇಕೋ ಬೇಡವೋ ಅನ್ನೋದನ್ನು ನೀವೇ ನಿರ್ಧಾರ ಮಾಡಿ ಅಂತ ಹೇಳ್ತಾ ಇನ್ನಷ್ಟು ಸುದ್ದಿಗಳು ಸಿಗ್ತೀನಿ. ನಮಸ್ಕಾರ.
Rajadhari TV, ಅಡೆತಡೆಯಿಲ್ಲದ ಪ್ರಜಾದಾರಿ.